ತುಂಬ ಮೇಳದ ಬಗ್ಗೆ ನಮ್ಮ ಅಭಿಪ್ರಾಯ ಇಡೀ ಸ್ನಾನ ಎಲ್ಲರಿಗೂ ನಂಬಿಕೆ ಇರುತ್ತೆ ತಪ್ಪೇನಿದೆ ಅದರಲ್ಲಿ ಇವಾಗ ನನಗೆ ದೇವರಲ್ಲಿ ನಂಬಿಕೆ ಇಲ್ಲ ನಾನು ದೇವರಿಲ್ಲದೆ ಬದುಕಬಲ್ಲೆ ಇನ್ನೊಂದು ಅಷ್ಟು ವರ್ಷನೂ ಬದುಕು ಆದರೆ ಮನುಷ್ಯರಿಲ್ದೇ ನನ್ನಿಂದ ಬದುಕೋಕ್ಕಾಗಲ್ಲ ಹಾಗಂತ ಅವ್ರ ನಂಬಿಕೆಯನ್ನು ಪ್ರಶ್ನೆ ಮಾಡೋದು ನಾವ ಅವ್ರಿಗೆ ಅದರೊಳಗೆ ಸಂತೋಷ ಇದೆ ಅದರೊಳಗೊಂದು ಇದಿದೆ ಅಂದರೆ ಹೋಗಲಿ ಮನಸ್ಸಿಗೆ ಶಾಂತಿಯನ್ನು ಮನಸ್ಸಿಗೆ ತೃಪ್ತಿಯನ್ನು ಅಥವಾ ಯಾವುದೋ ಒಂದು ಚೈತನ್ಯವನ್ನು ಕೊಡುತ್ತಾನೆ ಎಲ್ಲರ ನಂಬಿಕೆಗಳು ಅದನ್ನು ಉಪಯೋಗಿಸೋದಿದೆಯಲ್ಲ ಅದನ್ನು ರಾಜಕಾರಣಕ್ಕೆ ಉಪಯೋಗಿಸೋದು ದ್ವೇಷಕ್ಕೆ ಉಪಯೋಗಿಸೋದು ಇನ್ನೊಬ್ಬನ ಇದ್ರ ವಿರುದ್ಧ ಅಂತ ಎತ್ತು ಕಟ್ಟೋದು ಸುಳ್ಳು ಹೇಳಿ ವಾಟ್ಸಪ್ ಯೂನಿವರ್ಸಿಟಿ ಮೂಲಕ ವಾಟ್ಸಪ್ನ ಹಿಡಿಯೋಕ್ಕಾಗಲ್ಲ ಈಗ ಡೈರೆಕ್ಟಾಗಿ ಸಿಗಾಕೊಳ್ತಾರೆ ಅವರವ್ರ ಭಾವಕ್ಕೆ ಅವರವರ ಭಕ್ತಿಗೆ ಹೇಳ್ತಾ ಹೋಗಲಿ ನನಗೆ ಯಾವುದೇ ನಂಬಿಕೆಯನ್ನು ಟೀಕೆ ಮಾಡಿದ್ರೆ ನನಗೆ ಅರ್ಥ ಇಲ್ಲ ನನ್ನ ಮಗಳು ನಾನು ನೋಡಿ ನನ್ನ ನನ್ನ ಹೆಂಡತಿ ಇದ್ದಾಳೆ ಹೋಮ ಮಾಡ್ತಾಳೆ ದೇವಸ್ಥಾನಕ್ಕೆ ಹೋಗ್ತಾಳೆ ನನಗೇನು ತೊಂದರೆ ಇಲ್ಲ ಅದನ್ನು ಇವರು ಅಂತಾರೆ ಅಂದರೆ ಇವ್ರಿಗೆ ಅರ್ಥ ಆಗದೆ ಇರೋದು ಅವರು ನಾನು ಸಾಮರಸ್ಯದಿಂದ ಈ ದೇಶದಲ್ಲಿ ಬದುಕ್ತಾ ಇದ್ದೀವಿ ಅವರ ನಂಬಿಕೆ ಅವ್ರದ್ದು ನನ್ನ ನಂಬಿಕೆ ನಂಬಿಕೆ ಇದು ಅರ್ಥ ಆಗ್ತಾ ಇಲ್ಲ ಅಲ್ವಾ ಯಾರು ನಂಬಿಕೆನ ಕೊಡಿ ಒಬ್ಬರ ನಂಬಿಕೆ ಸರಿ ಇಲ್ಲ ಅಂತ ನೀವು ನಿಮಗೆ ನಂಬಿಕೆ ನಂಬಿಕೆ ಕೊಡೋಕ್ಕಾಗತ್ತಿರಬಹುದು ಅವ್ರಿಗೆ ಅದರಲ್ಲಿ ಸಂತೋಷ ಇದ್ದರೆ ನಾವ್ಯಾರು ಪ್ರಶ್ನೆ ಮಾಡೋಕ್ಕೆ ಅದು ಮೂಢನಂಬಿಕೆ ಆದರೆ ಪ್ರಶ್ನೆ ಮಾಡಬೇಕು ಅದನ್ನು ರಾಜಕಾರಣವಾಗಿ ಉಪಯೋಗಿಸಿದ್ರೆ ಪ್ರಶ್ನೆ ಮಾಡಲೇಬೇಕುಗಳ ಧರ್ಮದ ವಿರುದ್ಧ ನಾನು ನನಗೂ ದೇವ್ರಿಗೂ ಸಂಬಂಧನೇ ಹೇಳಿದ್ವಿ ನಾನು ಯಾರೋ ಕೇಳಿದ್ರು ನನಗೆ ಟೈಮ್ ಇಲ್ಲ ನನಗೆ ಮನುಷ್ಯರು ಮುಖ್ಯ ಮನ್ನೊಡೆಯ ಜೀವನದಲ್ಲಿ ಏನಾದರೂ ಕಷ್ಟ ಅಂತ ಆದರೆ ನಿಮಗೆ ಪ್ರೀತಿ ಅಂತಾರೆ ಇನ್ನೊಬ್ಬ ಸಹ ಮನುಷ್ಯನೂ ಬರಬೇಕು ನನಗೆ ಇದ್ದು ನಾನು ನನಗೆ ಬೇಕಾದ ನನಗೆ ನಾನು ಯಾವುದ್ರ ಪ್ರತಿಯೊಬ್ಬರೂ ಒಂದೊಂದು ಹೇಳ್ತೇನೆ ಇದನ್ನ ಯಾಕೆ ಹೇಳಿಲ್ಲ ಇದನ್ನ ಯಾಕೆ ಅದಲ್ಲ ನನ್ನ ಕೆಲಸ ತಪ್ಪು ನಡೀತಿದ್ರೆ ಕೇಳ್ತೀವಿ ಏನು ನಡೀತಿದ್ರೆ ಅದನ್ನು ಕೇಳ್ತಾ ಇದ್ದೀವಿ ಅದೇ ವಿಚಾರ ಅಲ್ಲ ಅದು ಅವ್ರು ಹೇಳ್ತಾರೆ ನಾನು ಹೇಳಿದ್ರು ಕೃಷ್ಣ ಜನರು ಮಾಡಿದ್ರು ತ ಕ್ರಿಶ್ಚಿಯನ್ಗಿಂತ ದೊಡ್ಡ ಮಾಸಿಯಲ್ಲ ಅಂತ ನಾನೇ ಹೇಳಿದ್ದೆ ಮುಸಲ್ಮಾನರಲ್ಲಿ ಒಳ್ಳೆ ಮುಸಲ್ಮಾನರು ಇದ್ದಾರೆ ಇದ್ದಾರೆ ಅಂತ ನಾನೇ ಹೇಳಿದ್ದೀನಿ ಅದು ಹೈಲೈಟ್ ಆಗೋಲ್ಲ ಯಾಕಂದರೆ ಅವ್ರ ಪಾಪ ಅವ್ರಿಗೆ ಬೇರೆ ಕೆಲಸಗಳಿದೆ ಇವ್ರಿಗೆ ಅದು ಸೃಷ್ಟಿ ಮಾಡ್ಕೊಳ್ಳೋದು ಯಾವತ್ತಾರು ಯಾವ್ದು ಧರ್ಮದ ಬಗ್ಗೆ ಯಾವ ಥರ ಅಂತ ಹೇಳಿ ಯಾವ ಥರ ಮಾತಾಡೋಣ ಮನುಷ್ಯ ಮನುಷ್ಯನ ಪ್ರೀತಿ ಅಂತ ಹೇಳ್ತಾ ಇದ್ದೀನಿ ನಾವೊಂದು ಸಮಾನವಾಗಿರಬೇಕು ಸಮಾನ ಅವಕಾಶ ಇರಬೇಕು ಅಂತ ಹೇಳ್ತಾ ಇದ್ದೀನಿ ಅವ್ರಿಗ್ ಇವರು ಹುಟ್ಟಿಸೋದು ಇವ್ರು ಹುಟ್ಟಿಸಿ ಆ ಧರ್ಮದವ್ರನ್ನ ಇವ್ರ ಮೇಲೆ ಒಂದು ದ್ವೇಷ ಬರೋ ಥರ ಏನು ಇವಾಗ ಏನಾಗುತ್ತೆ ನಿನ್ನ ಭೇಟಿ ಮಾಡ್ತಿದ್ದೀನಿ ಅನ್ಕೊಳ್ಳಪ್ಪ ನೀನು ನಿನ್ನ ಇನ್ನೊಬ್ಬ ನನಗೆ ಹೇಳ್ತಾನೆ ಇವ್ನಲ್ಲ ಹಿಂಗೆ ಅನ್ಬಿಡ್ತಾನೆ ಅವನಿಗೆ ಗೊತ್ತಿಲ್ಲ ನಾನು ಹೋಗ್ಬೇಕಾದ್ರೆ ಓಹೋ ಹಿಂಗೆನೋ ಅಂತ ನೋಡ್ಕೊಂಡು ಅವ್ನು ಏನಾದರೂ ನಂಗೆ ಹಿಂಗೆ ಕಳಿಸ್ತಾ ಇದ್ದಾರೆ ಅದೇ ಇವ್ರ ಕೆಲಸ ಅದನ್ನು ನಿಲ್ಲಿಸಬೇಕು ಗೊತ್ತಿಲ್ಲ ನನಗೆ ಅವನಿಗೆ ಸಂಬಂಧ ಇದೆ ಹೇಳಿ ಈಗ ಇದಾದ ಮೇಲೆ ಯಾರು ಅಂತ ವಿಚಾರದ ಇಷ್ಟು ಕೆಲಸಗಳು ಬರ್ತಾ ಇದೆ ಇಷ್ಟಿಷ್ಟು ಕೇಸುಗಳಿದೆ ಕೋರ್ಟ್ ನನ್ನ ಜಗಳ ಮಾಡ್ಕೊಂಡು ಅಂದರೆ ಮಾಧ್ಯಮದವ್ರ ಮುಂದೆ ಎಲ್ಲರ ಮುಂದೆ ಬಟ್ ಎಲ್ಲದಕ್ಕೂ ಒಂದು ಕಡಿಮೆ ಬೀಳ್ಬೇಕಲ್ಲ